ನಮಸ್ಕಾರ ಸ್ನೇಹಿತರೆ, ಏನು ಕಳೆದ ಒಂದು ಎರಡು ತಿಂಗಳಿಂದ ಶುಂಠಿ ಬೆಲೆ ಒಂದು ಆ್ಯಾವ್ರೇಜ್ ಆಗಿ ಒಂದು ಒಂದೂವರೆ ಸಾವಿರ ಸಾವಿರದ ಆರುನೂರು ಈ ಒಂದು ರೇಂಜಲ್ಲಿ ಹೋಗ್ತಾ ಇತ್ತು. ಅದು ಇವಾಗ ದಿಢೀರಂತ ಕಡಿಮೆ ಆಗಿದೆ. ನವಂಬರು ಎರಡನೇ ವೀಕಂತೂ ಶುಂಠಿ ಇಷ್ಟು ದಿನಗಳಲ್ಲಿ ಕಡಿಮೆ ಪ್ರೈಸ್ ಆಗಿದೆ, ಅಂದರೆ ತೀರಾ ಕನಿಷ್ಠ ಬೆಲೆಗೆ ಕುಸಿದಿದೆ. ಈ ಒಂದು ವಿಡಿಯೋದಲ್ಲಿ ನವಂಬರ್ ಎರಡನೇ ವಾರ ಶುಂಠಿ ಬೆಲೆ ಯಾವ ಯಾವ ರೇಟಲ್ಲಿ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ನೋಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಹಾಗೆಯೇ ನಮ್ಮ ವಿಡಿಯೋಗಳನ್ನ ನೀವು ನಿಮ್ಮ ಸ್ನೇಹಿತರಿಗೆ ಹೆಚ್ಚೆಚ್ಚು ಶೇರ್ ಮಾಡಿ. ಬನ್ನಿ, ನವಂಬರ್ ಎರಡನೇ ವಾರ ಶುಂಠಿ rate ಏನಿದೆ ಅಂತ ನೋಡ್ತಾ ಹೋಗೋಣ. ಸೆಕೆಂಡ್ ಕ್ವಾಲಿಟಿ ಶುಂಠಿ ಅರವತ್ತೆರಡು ಕೆ ಜಿ ಬ್ಯಾಗು ಸಾವಿರದ ನೂರಿಂದ ಸಾವಿರದ ಇನ್ನೂರು ರೂಪಾಯಿಗೂ ಹೋಗ್ತಾ ಇದೆ. ಸೆಕೆಂಡ್ ಕ್ವಾಲಿಟಿ ಸಾವಿರದ ನೂರಿಂದ ಸಾವಿರದ ಇನ್ನೂರವರೆಗೂ ಹೋಗ್ತಾ ಇದೆ. ಹಾಗೆಯೇ ಸೆಕೆಂಡ್ ಕ್ವಾಲಿಟಿ ವಾಷಿಂಗು ಸಾವಿರದ ಮುನ್ನೂರು ರೂಪಾಯಿಗೆ ಹೋಗ್ತಾ ಇದೆ, ಅರವತ್ತೆರಡು K G bag. Second quality washing ಸಾವಿರದ ಮುನ್ನೂರು ರೂಪಾಯಿವರೆಗೂ ಹೋಗ್ತಾ ಇದೆ. ಫಸ್ಟ್ ಕ್ವಾಲಿಟಿ ಟಾಪು ಅರವತ್ತೆರಡು ಕೆ ಜಿ ಬ್ಯಾಗು ಸಾವಿರದ ನಾನ್ನೂರು ರೂಪಾಯಿ ಹೋಗ್ತಾ ಇದೆ. ಸಾವಿರದ ನಾನ್ನೂರು ಅರವತ್ತೆರಡು ಕೆ ಜಿ ಬ್ಯಾಗು ಟಾಪು ಇವಾಗ ಸಾವಿರದ ನಾನ್ನೂರು ರೂಪಾಯಿ ಹೋಗ್ತಾ ಇದೆ. ಟಾಪ್ ಶುಂಠಿ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರವರೆಗೂ ಇತ್ತು, ಈಗ ಅದು ಸಾವಿರದ ನಾನ್ನೂರು ರೂಪಾಯಿ ಆಗಿದೆ. ಹಾಗೆಯೇ ವಾಷಿಂಗು ಟಾಪ್ ಶುಂಠಿದು ವಾಷಿಂಗು ಒಂದೂವರೆ ಸಾವಿರ ಹೋಗ್ತಾ ಇದೆ ಸ್ನೇಹಿತರೆ, ಅದು ಕೂಡ ಅಷ್ಟೇ ಒಂದೂವರೆ ಸಾವಿರ ಹೋಗ್ತಾ ಇದೆ. ಇನ್ನು ಬಿತ್ತನೆ ಬೀಜಕ್ಕೆ ಶುಂಠಿ ಅಂದರೆ ಬೀಜ ಶುಂಠಿ ಅರವತ್ತೆರಡು ಕೆ ಜಿ ಬ್ಯಾಗು ಎರಡು ಸಾವಿರದವರೆಗೂ ಹೋಗ್ತಾ ಇದೆ. ಬೀಜ ಶುಂಠಿ ಎರಡು ಸಾವಿರದವರೆಗೂ ಹೋಗ್ತಾ ಇದೆ. ಜಾಸ್ತಿ ಮೊಳಕೆ ಇರತಕ್ಕಂಥ ಶುಂಠಿ ಎರಡು ಸಾವಿರದವರೆಗೂ ಹೋಗ್ತಾ ಇದೆ. ಇವಾಗ ಯಾರ್ಯಾರು ಶುಂಠಿ ಹಾಳಾಗಿದೆ ಅಂದರೆ ತುಂಬ ಕಾಯಿಲೆ ಹೊಡೆದಿರ್ತಕ್ಕಂಥ ಶುಂಠಿ ಮಾತ್ರ ಕೀಳಿಸ್ತಾ ಇದ್ದಾರೆ. ಈ ಟೈಮಲ್ಲಿ ಒಂದು ಆ್ಯಾವ್ರೇಜಲ್ಲಿ ಒಂದು ಎರಡರಿಂದ ಎರಡೂವರೆ ಸಾವಿರ rate ಇರಬೇಕಿತ್ತು, ಬಟ್ ಇವತ್ತು ಜಾಸ್ತಿ ಜನ ಕೀಳಿಸ್ತಾ ಇಲ್ಲ. ಒಂದು ಏನೋ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಜನ ಶುಂಠಿ ಕೀಳಿಸ್ತಾ ಇದ್ದಾರೆ. ಆದರೂ ಕೂಡ rate ಇಷ್ಟರಲ್ಲೇ ಇದೆ. ನೀವು ನೋಡೋಣ, ಡಿಸೆಂಬರ್ ಹದಿನೈದನೇ ತಾರೀಕು ಆದಮೇಲೆ ಶುಂಠಿ ಬೆಲೆ ಏನಾಗುತ್ತೆ ಅಂತ. ಇದೇ ರೀತಿಯಾದಂತಹ ಯೂಸ್ಫುಲ್ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ.